ಗ್ರೀನ್ ಕಲರ್ ಬಟ್ಟೆ ಹಾಕಿದ್ದಾರೆ, ಬೇಜಾರಾಗಿದ್ದಾರೆ. ಸರಿ,
ಕೈ ಕಟ್ಕೊಂಡಿದ್ದಾರೆ.
ಕೈ ಕಟ್ಕೊಂಡಿದ್ದಾರೆ. ಓಕೆ, ಸರಿ. ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಕೇಳಿ. ಏನ್ ಹೇಳ್ತಾ ಇದ್ದಾರೆ? ಯಾಕೆ ಬೇಜಾರಲ್ಲಿದ್ದಾರೆ ಅವರು? ಸರಿ, ಚೆನ್ನಾಗಿದ್ದೀರಾ ಅಂತ ಕೇಳಿ. ಚೆನ್ನಾಗಿದ್ದೀರಾ ಅಂತ ಕೇಳಿ. ಚೆನ್ನಾಗಿದ್ದೀರಾ ಅಂತ ಕೇಳಿ ಅವ್ರಿಗೆ. ಆ ಕಡೆ ಈ ಕಡೆ ಶಬ್ದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ, ನನ್ನ ಮಾತಿನ ಮೇಲಷ್ಟೇ ಗಮನ ಇರಬೇಕು. ನಿಮ್ಮ ಮಾವನವರ ಆಸೆ ಏನಾದ್ರೂ ಇತ್ತ?
ಹಾ.
ಕೊನೆ ಆಸೆ ಏನಾದ್ರೂ ಇತ್ತ ಕೇಳಿ ನಿಮ್ಮ ಮಾವನವ್ರದ್ದು.
ತುಂಬಾ ದೂರ ಇದ್ದಾರೆ.
ಸರಿ, ಅವರು ಸ್ವಲ್ಪ ಹತ್ರ ಬರ್ತಾರೆ ಇವಾಗ.
ಚೆನ್ನಾಗಿದ್ದೀನಿ ಅಂದ್ರು.
ಓಕೆ, ಚೆನ್ನಾಗಿದ್ದೀನಿ ಅಂದ್ರು. ಓಕೆ, ಎಷ್ಟನೇ ಲೋಕದಲ್ಲಿದ್ದಾರೆ ಅವ್ರ ಮೇಲೆ?
ಎರಡನೇ ಲೋಕ.
ಎರಡನೇ ಲೋಕ. Okay, very good. ಸರಿ, ಅವರ ಆಸೆ ಏನಾದ್ರೂ ಇತ್ತ? ಕೊನೆ ಆಸೆ ಕೇಳಿ, ನಾವು ಪೂರಾ ಮಾಡ್ತೀವಿ. ಅವರ ಕೊನೆ ಆಸೆ ಏನಾದ್ರೂ ಇತ್ತ? ಓಕೆ, ನೀವೆಲ್ಲ ಚೆನ್ನಾಗಿರಿ, ಅದೇ ನನ್ನ ಕೊನೆ ಆಸೆ. ಓಕೆ, ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳಿ ಅವ್ರಿಗೆ. ಅವರು ಡೆತ್ ಆಗ್ಬೇಕಾದ್ರೆ ಅವ್ರಿಗೆ ಏನಾದ್ರೂ ತೊಂದರೆ ಆಯ್ತಾ?
ತುಂಬಾ ಸಂಕಟ ತಡ್ಕೊಳಕ್ಕಾಗಿಲ್ಲ ಅದಕ್ಕೆ.
ಓಕೆ, ತುಂಬಾ ಸಂಕಟ ತಡ್ಕೊಳಕ್ಕಾಗ್ಲಿಲ್ಲ ಅದಕ್ಕೆ. ಓಕೆ, ಸರಿ. ಅವರು ಎಲ್ಲಾದ್ರೂ ಹುಟ್ಟಿ ಬಂದಿದಾರಾ?
ಇಲ್ಲ ಇಲ್ಲ,
ಯಾರ ಹೊಟ್ಟೆಲಿ ಹುಟ್ಟು ಬರ್ತಾರೆ ಅವರು?
ಇಲ್ಲ ಗೊತ್ತಿಲ್ಲ.
ಓಕೆ, ಇನ್ನೂ ಗೊತ್ತಿಲ್ಲ, ಡಿಸ್ಕಷನ್ ಆಗಿಲ್ಲ. ನೀವು ನಮ್ಮನ್ನೆಲ್ಲ ಬಿಟ್ಟು ಯಾಕೆ ಹೋದ್ರಿ, ನಮ್ಗೆ ಎಲ್ಲರ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ ಅವರ ಮನೆಯವರು. ನಿಮ್ಮ ಅತ್ತೆಯವರು ಅವ್ರಿಗೆ ಕೇಳ್ತಾ ಇರೋದು ಕೇಳಿ.
ಹಾ.
ಅದಕ್ಕೆ ಏನ್ ಹೇಳ್ತಾರೆ?
ತುಂಬಾ ಬೇಜಾರಾಗಿತ್ತು ನನಗೆ, ಅದಕ್ಕೆ.
ಓಕೆ, ಸರಿ. ಅವ್ರ ಆಯಸ್ಸು ಇನ್ನೂ ಇತ್ತ ಅಥವಾ ಮುಗ್ದಿತ್ತಾ?
ಉತ್ತರ ಇಲ್ಲ.
ಓಕೆ, ಅದಕ್ಕೆ ಉತ್ತರ ಇಲ್ವಾ? ಇನ್ ಇನ್ನೂ ಇತ್ತತ್ತಾ ಅಥವಾ ಆಯಸ್ಸು ಇನ್ನೂ ಇತ್ತ ಅಥವಾ ಮುಗ್ದಿತ್ತ ಅವ್ರ ಆಯಸ್ಸು?
ಏನು ಉತ್ತರ ಇಲ್ಲ.
ಓಕೆ, ಅದಕ್ಕೆ ಏನೂ ಉತ್ತರ ಇಲ್ಲ. ಓಕೆ, ಸರಿ. ನಾವೇನಾದ್ರೂ ತಪ್ಪು ಮಾಡಿದ್ವಾ? ನೀವು ಪವನನ್ನ, ಪವನ್ ಯಾರು?
ಪವನನ್ನ ಬಿಟ್ಟು ಯಾಕೆ ಹೋದೆ, ನಾವೇನು ತಪ್ಪು ಮಾಡಿದ್ವಾ, ನಮ್ಗೆ ದಿಕ್ಕು ತೋಚುತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ ಅದಕ್ಕೆ? ಸರಿ, ಅವರು ಕಡೆಯಿಂದ ಏನಾದ್ರೂ ಹೇಳ್ಕೊಳ್ಳೋದಿದ್ಯಾ ನಿಮಗೆ? ಕೇಳಿ. ಅವ್ರ ಕಡೆಯಿಂದ ಅವರ ಹೆಂಡತಿಗೆ ಏನಾದ್ರೂ ಹೇಳ್ಬೇಕಾ ಕೇಳಿ. ಏನ್ ಹೇಳ್ತಾರೆ? ಒಂದೆರಡು ಮಾತು ಹೇಳಕ್ ಹೇಳಿ ಅವ್ರ ಹೆಂಡತಿ ಹೆಂಡತಿಗೆ, ನಿಮ್ಮ ಅತ್ತೆ ಅವ್ರಿಗೆ ಏನಾದ್ರೂ ಹೇಳ್ತಾರಾ?
ನಾನ್ ಮಾಡಿದ ತಪ್ಪು ನನಗ್ ಕ್ಷಮಿಸ್ಬಿಡು.
ಓಕೆ, ಅವ್ರ ಏನ್ ತಪ್ಪು ಮಾಡಿದ್ರು ಅಂತದ್ದು ಅದನ್ನ ಹೇಳಕ್ ಇಷ್ಟಪಡ್ತಾರಾ ಅವ್ರ ತಪ್ಪನ್ನ?
ಹ್ಮ್. ನಾನು ಒಂದ್ ಪರ ಹೆಂಗ್ ಸಹವಾಸ ಮಾಡ್ದೆ, ತಪ್ಪು ತಪ್ಪು ಮಾಡ್ದೆ, ನನಗ್ ಕ್ಷಮಿಸ್ಬಿಡಿ.
ಓಕೆ ಓಕೆ, ಪರ ಹೆಂಗಸಿನ ಸವಾಸ ಮಾಡದೆ, ನಾನು ತಪ್ಪು ಮಾಡ್ದೆ, ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ತಾ ಇದ್ದಾರೆ. ಓಕೆ ಸರಿ, ನಾವು ಕ್ಷಮಿಸಿದೀವಿ ಅಂತ ಹೇಳಿ, ಕ್ಷಮಿಸಿದೀವಿ ಅಂತ ಹೇಳಿ ಅವ್ರಿಗೆ. ಓಕೆ ಸರಿ, ನೀವು ಆರಾಮಾಗಿ ಕಂಫರ್ಟೇಬಲ್ ಆಗಿ ಮಲ್ಕೋಬೇಕಂದ್ರೆ ನಿಮ್ಮ ಕೈ ಕಾಲುಗಳನ್ನ ಏನಾದ್ರೂ ಮೂಮೆಂಟ್ ಮಾಡ್ಕೋಬೇಕಾ? ಮಾಡ್ಕೊ. ಸರಿ, ಅವ್ರು ನೋಡಿ ಎಷ್ಟು ಒಳ್ಳೆಯವರು, ಕ್ಷಮೆ ಕೇಳ್ತಾ ಇದ್ದಾರೆ ಅವ್ರ ಹೆಂಡತಿಗೆ ಅಲ್ವಾ? ಅವ್ರ ಕರ್ಮ ಇರುತ್ತೆ ಅದು, ಅದೇನ ನಡೆಯುತ್ತಲ್ಲ ಅವ್ರ ಜೀವನದಲ್ಲಿ ಅವರ ಕರ್ಮ ಇರುತ್ತೆ.
ಹಾ.
ಓಕೆ ಸರಿ, ಅವ್ರ ಹೆಂಡತಿ ಕ್ಷಮಿಸಿದ್ದಾರೆ ಅಂತ ಹೇಳಿ ಅವ್ರಿಗೆ.
ಅಳ್ತಾ ಇದ್ದಾರೆ ತುಂಬಾ ಅವರು,
ಯಾರು ಅಳ್ತಾ ಇದ್ದಾರೆ?
ನಮ್ಮ ಮಾವ ಅವರು
ನಿಮ್ಮ ಮಾವನವರು ಅಳ್ತಾ ಇದ್ದಾರೆ. ಓಕೆ,
ಕೂತ್ಕೊಂಡು ಅಳ್ತಾ ಇದ್ದಾರೆ ತುಂಬಾ ಜೋರಾಗಿ.
ಕೂತ್ಕೊಂಡು ತುಂಬಾ ಜೋರಾಗಿ ಅಳ್ತಾ ಇದ್ದಾರಾ?
ತಪ್ಪು ಮಾಡ್ಬಿಟ್ಟೆ ಅಂತ ಅಳ್ತಾ ಇದಾರೆ.
ಓಕೆ, ಅಳ್ಬೇಡ ಅಂತ
ನಿಮ್ಮೆಲ್ಲ ಬಿಟ್ಟು ಹೋಗ್ಬಾರ್ದಿತ್ತು ಅಂತ ಅಳ್ತಾ ಇದಾರೆ ತುಂಬಾ.
ನೀವು ಸಮಾಧಾನ ಮಾಡಿ, ಸಮಾಧಾನ ಆಗಿ ಅಂತ ಹೇಳಿ. ಅವ್ರ ತಪ್ಪಿಗೆ ಅರಿವು ಆಗಿದೆ ಅಲ್ವಾ ಅವ್ರಿಗೆ, ಅಲ್ವಾ? ಅವ್ರ ತಪ್ಪಿನ ಅರಿವು ಆಗಿದೆ ಅವ್ರಿಗೆ.
ಹಾ.
ಹ್ಮ್
ನೀವೆಲ್ಲ ಖುಷಿಯಾಗಿರಿ ಅಂತ ಹೇಳ್ತಾ ಇದಾರೆ.
ಓಕೆ, ನೀವೆಲ್ಲ ಖುಷಿಯಾಗಿರಿ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ಕೇಳಿದ್ದಾರೆ ಇಲ್ಲಿ ಅವರ ಹೆಂಡತಿ ಇಷ್ಟವಿಲ್ಲ ರೀತಿ ನಡೆದುಕೊಳ್ಳೋದು, ಇಶ್ ಮದುವೆ ಆಗಿ ಮೂವತ್ತೈದು ವರ್ಷ ಆಯ್ತು, ಆಗ ಇದ್ದ ಪ್ರೀತಿ ಎರಡು ವರ್ಷದಲ್ಲಿ ನನ್ನ ಕಂಡ್ರೆ ಆಗ್ಲಿಲ್ಲ, ನಾನು ಮನೆ ಕಟ್ಟು ಕೊಡು ಎಂದು ಹೇಳಿದ್ದೆ, ತಪ್ಪಾಯ್ತು, ಏನೇನೋ ಅವ್ರ ಹೆಂಡತಿ ಇಷ್ಟೆಲ್ಲ ಕ್ವಶನ್ ಕೇಳ್ತಾ ಇದ್ದಾರೆ.
ಹಾ.
ಇವಾಗ ಅವ್ರು ಹೇಳಿದಾರಲ್ವಾ ಆಲ್ರೆಡಿ ಅವ್ರ ತಪ್ಪಾಗಿದೆ ಅಂತ, ಕ್ಷಮಿಸ್ಬಿಡು ಅಂತ ಕೇಳಿದ್ದಾರೆ ಅವರು ಅಲ್ವಾ?
ಹಾ.
ಸರಿ, ಆರವ್ ಮತ್ತು ಆಂಚಲ್ ನೆನಪಿಗೆ ಬರ್ಲಿಲ್ವಾ? ಯಾಕೆ ಮಕ್ಕಳ ಮೇಲಿನ ಪ್ರೀತಿ ಏನಾಯ್ತು?
ನನಗೆ ನೋವು ತಡೆಯಕ್ಕಾಗಿಲ್ಲ, ಅದಕ್ಕೆ ನಾನು ಎಲ್ಲರನ್ನು ಬಿಟ್ಟು ಹೊಂಟೋದೆ.
ಓಕೆ, ಸರಿ. ಓಕೆ, ಇಲ್ಲಿ ಒಂದು ಹೆಂಗಸಿನ ಸಂಬಂಧ ಇತ್ತು, ಅದು ಇತ್ತ ಇಲ್ವಾ ಹೇ ಕೇಳು ಅಂತ ಕೇಳ್ತಾ ಇದ್ದಾರೆ ಅವರ ಹೆಂಡತಿ, ನಿಮ್ಮ ಅತ್ತೆ. ಅದು ಇತ್ತು, ಅವ್ರು ಇತ್ತು ಅಂತ ಹೇಳಿದ್ರಲ್ವಾ ಅವಾಗ್ಲೇ? ಸರಿ.
ಹಾ.
ನೀನು ಒಪ್ಪಲಿಲ್ಲ, ನೀನು ಸುಮ್ಮನೆ ಹೇಳಿ ಯಾವ ಸಂಬಂಧ ಇಲ್ಲ ಎಂದು ಹೇಳಿ ನನಗೆ ಹೊಡೆಯುತ್ತಿದ್ದೆ. ಈಗ ಗೊತ್ತಾದಾಗ ತುಂಬಾ ಬೇಜಾರಾಗಿದೆ ನನಗೆ, ಸಮಾಧಾನ ಏನು ಹೇಳು. ಓಕೆ, ಇವರು ಕೇಳ್ತಾ ಇದ್ರು ಏನಾದ್ರೂ ಇದೆಯಾ ಸಂಬಂಧ ಅಂತ. ಅವರು ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹೆಂಡ್ತಿನ ಹೊಡಿತಾ ಇದ್ರು. ಇವ್ರು ಹೋದ್ಮೇಲೆ ಅವ್ರ ಹೆಂಡ್ತಿಗ್ ಗೊತ್ತಾಗಿದೆ, ಅದಕ್ಕೆ ಅವ್ರ ಹೆಂಡ್ತಿಗೆ ತುಂಬಾ ಬೇಜಾರಾಗಿದೆ. ಅದಕ್ಕೆ ಏನಾದ್ರೂ ಹೇಳಕ್ ಇಷ್ಟಪಡ್ತಾರಾ ನಿಮ್ಮ ಮಾವನವರು ಅವರ ಹೆಂಡ್ತಿಗೆ? ಪದೇ ಪದೇ ನಾವು ಅವ್ರಿಗೆ ಅದೇ ಕ್ವಶನ್ ಕೇಳೋದ್ ಬೇಡ. ಇವಾಗ ಅವ್ರು ಹೇಳಿದ್ದಾರೆ, ಅವ್ರು ಒಪ್ಕೊಂಡಿದ್ದಾರೆ ಅಲ್ವಾ? ಆದ್ರೂ ಒಂದ್ ಮಾತು ಕೇಳ್ತಾ ಇದಾರೆ ಅವರು, ಏನಾದ್ರೂ ಹೇಳ್ತಾರ ಅವ್ರ ಹೆಂಡ್ತಿಗೆ?
ನನಗೆ ನೋವು ತಡೆಯಕ್ಕಾಗಿಲ್ಲ, ಅದಕ್ಕೆ ನಾನು ಈ ತರ ಮಾಡ್ಕೊಂಡ್ಬಿಟ್ಟೆ, ನಿಮ್ಗೆಲ್ಲ ಬೇಜಾರ್ ಮಾಡಿಸ್ದೆ, ಕ್ಷಮಿಸ್ಬಿಡಿ ಅಂತ ಕೇಳ್ತಾ ಇದ್ದಾರೆ.
ಓಕೆ. ಹ್ಮ್. ಓಕೆ ಓಕೆ ಸರಿ.
ನೀವೆಲ್ಲ ಚೆನ್ನಾಗಿರಿ.
ಓಕೆ ಓಕೆ ಅವರು ಪ್ಲಾನ್ ಮಾಡಿದ್ರಾ ಅವ್ರ ಹೆಂಡ್ತಿನ ಸಾಯಿಸ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡಿದ್ರಾ?
ಕೇಳಕ್ ಬಿಡ್ತಾ ಇಲ್ಲ ಅದು.
ಕೇಳಕ್ಕೆ ಹೇಳಕ್ಕೆ ಬಿಡ್ತಾ ಇಲ್ಲ?
ಹಾ.
ಯಾರ್ ಬಿಡ್ತಾ ಇಲ್ಲ ಹೇಳೋದಕ್ಕೆ?
ಅವರು ಕಿವಿ ಮುಚ್ಕೋತಾ ಇದಾರೆ ಕೇಳಿದ್ರೆ ಅದನ್ನ.
ಓಕೆ ಓಕೆ, ಸರಿ ಸರಿ. ಆ, ನಾವು ಈ ಕ್ವಶನ್ ಕೇಳ್ತಾ ಇದೀವಿ, ಅದಕ್ಕೆ ಅವ್ರು ಕಿವಿ ಮುಚ್ಕೋತಾ ಇದಾರಾ ನಿಮ್ಮ ಮಾವನವರು?
ಹಾ ಹಾ.
ಓಕೆ, ಪರವಾಗಿಲ್ಲ, ಪಾಪ ಬೇಡ ಆ ತರ ಎಲ್ಲ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟ ಹಾಗಾಗತ್ತೆ ನಾವು ಅಲ್ವಾ? ಅವ್ರು ಚೆನ್ನಾಗಿರ್ಲಿ, ಏನೇ ಮಾಡಿದ್ದಾರೆ ಅವ್ರ ಕರ್ಮ ಅದವ್ರು ಮಾಡಿದ್ದಾರೆ, ಎಲ್ಲ ಒಪ್ಕೊಂಡಿದಾರಲ್ವಾ ಅವರು ಅಲ್ವಾ?
ಹಾ ಹಾ.
ಇವಾಗ ಅವ್ರು ಚೆನ್ನಾಗಿರ್ಲಿ, ಎಲ್ಲೇ ಇರ್ಲಿ ಅವ್ರು ಚೆನ್ನಾಗಿರ್ಲಿ.
ಹಾ.
ಓಕೆ.
ಹೌದು.
ಹಾ, ಈಗ ಆ ಹೆಂಗಸಿನ ದುಡ್ಡು ಒಡವೆ ಎಷ್ಟು ಕೊಟ್ಟಿದೀಯಾ ನಿಜ ಹೇಳು. ಈಗ ನನಗೆ ಬದುಕಲು ಕಷ್ಟ ಆಗುತ್ತಿದೆ, ನೀನು ಏನು ಹೇಳುತ್ತೀಯ? ಇವರು ಮತ್ತೆ ಒಂದ್ ಕ್ವಶನ್ ಕೇಳಿದ್ದಾರೆ. ಅಪ್- ಅಪ್ಪ ನನಗೆ ಸಂತೋಷ್ಗೆ ತುಂಬಾ ಕಷ್ಟ ಕೊಟ್ಟು ಹೋಗಿದ್ದೀರಾ ಅಂತ ಯಾರು ನಿಮ್ಮ ಹೆಂಡತಿ ಕೇಳ್ತಾ ಇದಾರೆ ಅವ್ರ ಅಪ್ಪನಿಗೆ ಅಲ್ವಾ?
ಹಾ.
ಅಮ್ಮನನ್ನು ಪವನ್ನನ್ನು ನೋಡಿಕೊಂಡು ಇರ್ಬೇಕಾ?
ಹಾ.
ನಿನಗೆ ಬುದ್ಧಿ ಇಲ್ವಾ?
ಹಾ.
ನೀನು ತುಂಬಾ ತಪ್ಪು ಮಾಡಿದೀಯಾ, ಯಾಕೆ ಹೇಳು. ನೋಡಿ, ಎಷ್ಟೇ ಇದು ಇರ್ಲಿ, ಇವಾಗ ಅವ್ರ ಡೆತ್ ಆದ್ಮೇಲಾದ್ರೂ ನೀವು ಸ್ವಲ್ಪ ಆ, ಕರಗ್ಬೇಕು, ಚೇಂಜ್ ಆಗ್ಬೇಕು ನೀವು ಅಲ್ವಾ?
ಹಾ.
ಅವ್ರು ಎಷ್ಟೇ ಕಷ್ಟ ಕೊಟ್ಟು ಹೋಗ್ಲಿ, ಅದು ಅವ್ರ ಜೀವನದಲ್ಲಿ ನಡಿಬೇಕಾಗಿತ್ತು, ಅದು ಕರ್ಮ ನಡೆದಿದೆ. ಓಕೆ, ಇವಾಗ ಅವ್ರು ಅಲ್ಲಿ ಹೋಗಿ ಆದ್ರೂ ಅವ್ರು ಕ್ಷಮೆ ಕೇಳ್ತಾ ಇದ್ದಾರೆ
ಹಾ. ಹೌದು.
ಅಲ್ವಾ? ಅವ್ರನ್ನ ಕ್ಷಮಿಸ್ಬಿಡ್ಬೇಕು ಇವರು. ಆ ಅವ್ ಆ ಹೆಂಗಸಿಗೆ ಏನಾದ್ರೂ ದುಡ್ಡು ಒಡವೆ ಕೊಟ್ಟಿದ್ದೀರ ಕೊಟ್ಟಿದಾರಾ?
ಹಾ. ಹಾ, ಒಂದ್ ನಿಮಿಷ.
ಅವಳು ನಂಗೆ ತುಂಬಾ ಹಿಂಸೆ ಕೊಟ್ಟು ದುಡ್ಡು ಇಸ್ಕೊಂಡಿದ್ದಾಳೆ.
ಓಕೆ, ನೋಡಿ.
ತುಂಬಾ ತುಂಬಾ ಭಯ ಪಡಿಸಿದ್ದಾಳೆ ನಂಗೆ.
ಹಾ. ಹ್ಮ್ ಹ್ಮ್ ಬ್ಲ್ಯಾಕ್ ಮೇಲ್ ಮಾಡಿರ್ಬೋದು ಅವಳೇನೋ, ಅಲ್ವಾ? ಬ್ಲ್ಯಾಕ್ ಮೇಲ್ ಮಾಡಿದಾಳ ಅವಳು ಏನೋ. ಇವ್ರದೊಂದು ಕ್ಲೂ ಇಟ್ಕೊಂಡಿರ್ಬೋದು ಬಹುಶಃ. ಇಟ್ಕೊಂಡ್ಬಿಟ್ಟು ಆ ತರ ಮಾಡಿದಾಳ ಅವಳು.
ಹೌದು,
ಪಾಪ ಇವ್ರದ್ದು ಏನೋ ಗೊತ್ತಿಲ್ಲದೆ ಇವರು ಇದು ಮಾಡ್ಬಿಟ್ಟಿದ್ದಾರೆ. ಆದ್ರೆ ಅವಳು ಹೆಂಗ್ಸು ಸರಿ ಇಲ್ಲ ಅಲ್ವಾ?
ನಿಮ್ ಮನೆಯವ್ರಿಗೆಲ್ಲ ಹೇಳ್ಬಿಡ್ತೀನಿ ಅಂತ ಭಯ ಪಡಿಸಿದಾಳಂತೆ.
ಓಕೆ, ನಿಮ್ಮ ಮನೆಯವ್ರಿಗೆಲ್ಲ. ಹ್ಮ್ ಹ್ಮ್ ನಿಮ್ಮ ಮನೆಯವ್ರಿಗೆಲ್ಲ ಹೇಳ್ಬಿಡ್ತೀನಿ ಅಂತ ಭಯ ಪಡ್ಸಿದಾಳೆ. ಓಕೆ, ಸರಿ ಸರಿ ಸರಿ. ಅಲ್ಲಿ ಕೂತ್ಕೊಂಡಿದ್ದಾರೆ ನಿಮ್ಮ ಅತ್ತೆ. ಏನೋ ಒಂದು ಕ್ವಶನ್ ಕೇಳ್ಬೇಕಂತೆ ಅವ್ರಿಗೆ, ಕೇಳಕ್ ಹೇಳ್ತೀರಾ?
ಹಾ, ನೀವೇನ್ ಕೇಳಿ ನಂಗೆ ಕ್ವಶನ್
ಆರಾಮಾಗಿ ಮಾತಾಡಕ್ ಹೇಳಿ ಹೇಳಿ ಅವ್ರಿಗೆ.
ಕೇಳಿ, ಏನ್ ಕೇಳ್ಬೇಕು ನಿಧಾನಕ್ಕೆ ಕೇಳಿ. ಹೌದಾ? ಯಾರಾದ್ರೂ ಕೇಳಿ ನಿಧಾನಕ್ಕೆ.
ಯಾಕೆ ನೀವು ತಪ್ಪು ಮಾಡಿದ್ರೆ ನನ್ನ ನಾನು ಚೆನ್ನಾಗಿಲ್ಲ ಅಂತ ಅವಳ ಹತ್ರ ಹೋಗಿದ್ದಾರೆ. ನೀವ್ ಹೇಳಿ, ಎಷ್ಟು ಮೂವತ್ತು ವರ್ಷ ತುಂಬಾ ಅಲ್ವಾ ನನಗೆ? ಎರಡು ವರ್ಷಕ್ಕೆ ಹೆಂಗ್ ಆಗ್ಬಿಟ್ರಲ್ಲ ನನಗೆ? ನೀವು ಮಾತಾಡಿ ಮಾತಾಡಿ.
ಹಾ,
ಹ್ಮ್ ಇರಿ ಇರಿ ಇರು ಅಂತ ಹೇಳಿ. ಅವ್ರ ಅವರು ಅದಕ್ಕೆ ಉತ್ತರ ಕೊಡ್ತಾರೆ ಅವರು.
ಇರಿ, ಉತ್ತರ ಕೊಡ್ತಾರ. ನಾನು ಇಷ್ಟು ವರ್ಷ ನಿನ್ ಜೊತೆ ಚೆನ್ನಾಗೇ ಇದ್ದೆ.
ಈಗೇನಾಯ್ತು? ನನ್ ಕಂಡ್ರೆ ಆಗಿಲ್ಲ.
ಅದ್ರ ಪೂರ್ತಿ ಹೇಳಕ್ ಬಿಡಿ, ಪೂರ್ತಿ ಹೇಳಕ್ ಬಿಡಿ ಅವ್ರಿಗೆ.
ನನಗೆ
ಹ್ಮ್ ಹೇಳಿ ಹೇಳಿ ಸರ್, ನೀವು ಹೇಳಿ.
ನನ್ ಕಂಡ್ರೆ ಇಷ್ಟ ಇಲ್ಲ ನಿಮ್ಗೆ.
ನನಗೆ ಆ ಹೆಂಗ್ಸ್ ಬಂದು ಮೋಡಿ ಮಾಡಿದಳು. ಅವಳು ನಮ್ಮ ಜೀವನವನ್ನು ಹಾಳು ಮಾಡಿಬಿಟ್ಲು. ನಾವೆಲ್ಲ ದುಃಖಕ್ಕೆ ಅವಳೇ ಕಾರಣ ಆಗಿದ್ದಾಳೆ.
ಅದಕ್ಕೆ ನನ್ಗೆ ನನ್ನ ನಾನೇನ್ ಬದುಕ್ತಿ ಈಗ? ಬೇರೆ ದಾರಿನೇ ಇಲ್ವಲ್ಲ ಹೇಳು.
ದಾರಿ ನಿನ್ ಮಗಳು ಮತ್ತೆ ಅಳಿಯ ತೋರಿಸ್ತಾರೆ.
ಓಕೆ.
ಅವ್ರ ಜೊತೆ ಆರಾಮಾಗಿ ಇರು.
ನಾನು ನಿನ್ನ ಹತ್ರ ಇರಕ್ಕಾಗ್ತಿಲ್ವ? ಎಲ್ಲ
ಮೊಮ್ಮಕ್ಳು ಮುಖ ನೋಡು.
ಎಲ್ಲ ಇದ್ದಾರೆ. ನಿಮ್ ತರ ತಾನೇ ನನ್ಗೆ, ನಿಮ್ ತರನೇ ನಾನು ಬರ್ಬೇಕು ಅನಿಸ್ತಾ ಇದೆ.
ಇಲ್ಲ, ನೀನ್ ಬರ್ಬಾರ್ದು, ನಿನ್ ಮಕ್ಕಳ್ ಬಿಟ್ಟು ಬರ್ಬಾರ್ದು.
ನನ್ ನೀನು ನನ್ನ
ಮಕ್ಳು ಯಾರು ನೋಡ್ಕೋತಾರೆ?
ಇಲ್ಲ, ನನ್ನ ಹತ್ರ
ಮಕ್ಳು ಮಕ್ಳೆಲ್ಲ ಚೆನ್ನಾಗಿ ನೋಡ್ಕೊ.
ಮನೆ ಏನ್ ಮಾಡೋದು? ಮನೆ ಏನ್ ಮಾಡೋದು? ಬೇರೆಯವ್ರಿಗೆ ಬಾಡಿಗೆ.
ಕೊಡ್ಬೇಕಂತೆ ಅಂತ ಹೇಳ್ತಿದ್ದಾರೆ, ಗೊತ್ತಾಗಿಲ್ಲ.
ಇಲ್ಲ, ಬಾಡಿಗೆ ಕೊಡಬಾರ್ದು.
ನಿಮ್ಮ ಅಣ್ಣ ನಿಮ್ಮ ಅಣ್ಣ ಕೇಳ್ತಾರೆ.
ನಾನು ಆಸೆ ಪಟ್ಟಿದ್ ಮನೆ, ನೀನು ಕೊಟ್ಟಿದ್ ಮನೆ, ನೀವೆಲ್ಲ ಇರಿ ಮನೆಯಲ್ಲಿ.
ನೀನು ಇಲ್ದೇ ಇದ್ರೆ ಇರಕ್ಕಾಗಲ್ವಲ್ಲ.
ನಾನ್ ನಿನ್ನ ಕಾಪಾಡ್ತೀನಿ.
ಯಾವ ತರ ಕಾಪಾಡ್ತೀಯ? ಎಲ್ಲಿದ್ದೀಯ ನೀನು ಈಗ? ಆಯಸ್ಸಾಗಿದ್ಯಾ? ಆಯಸ್ಸಿದೆಯಾ?
ನಾನಿಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡಿದ್ದೀನಿ, ರೋಡಲ್ಲಿದ್ದೀನಿ.
ಆಯಸ್ಸ ಆಯಸ್ಸಾಗಿದ್ಯಾ ಇದೆಯಾ? ಆಯಸ್ಸ
ನನಗೆ ವಯಸ್ಸಾಗ್ಬಿಟ್ಟಿದೆ.
ಆಯಸ್ಸಾಗಿದ್ಯಾ?
ಹಾ,
ಎಲ್ಲಿದ್ದೀರಾ ಈಗ?
ಇಲ್ಲಿ ಬಾವುಟ ಇದೆ, ಕುತ್ಕೊಂಡಿದ್ದೀನಿ.
ಆಯಸ್ಸಾಗಿದ್ಯಾ? ನೀವು ಎಲ್ಲಿದ್ದೀರಾ? ದೇವ್ರ ಹತ್ರ ಇದ್ದೀರಾ, ನರ್ಕದಲ್ಲಿದ್ದೀರಾ?
ನಾ-
ಸ್ಪೀಡ್ ಸ್ಪೀಡಾಗಿ ಕೇಳಬೇಡಿ ಕ್ವಶನ್ ಅಮ್ಮ, ಆರಾಮ್ ಆರಾಮಾಗಿ ಕೇಳಿ.
ಅಪ್ಪ ಆರಾಮ
ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ನಿಧಾನಕ್ಕೆ, ದೇವರ ಹತ್ರ ಹೋಗ್ತಾ ಇದ್ದೀನಿ.
ನಮ್ಗೆಲ್ಲ ನೀವು ದಾರಿ ತೋರಿಸ್ತೀರಾ?
ಸರಿ, ಎಲ್ಲಿದ್ದಾರೆ ಅವ್ರು ಇವಾಗ?
ಅವರು ಅಲ್ಲೇ ಕೂತಿದ್ದಾರೆ.
ಓಕೆ, ಸರಿ. ಅವರು ದಾರಿ ತೋರಿಸ್ತಾರ ಇವ್ರಿಗೆ? ಇವ್ರನ್ನ ಕಾಪಾಡ್ತಾರಾ?
ಹೇಳ್ತೀನಿ, ನೀವೆಲ್ಲ ಚೆನ್ನಾಗಿರ್ತೀರಾ ಅಂತ ಹೇಳ್ತಾ ಇದಾರೆ.
ಓಕೆ, ಅವ್ರ ಆಶೀರ್ವಾದ ನಿಮ್ಮ ಮೇಲಿರುತ್ತಲ್ವ?
ಅಪ್ಪ ಆರಾಮ ಅಂತ ನೆನಪಾಗಿಲ್ವಾ ನಿನ್ಗೆ?
ಏನ್ ಕೇಳ್ತಾ ಇದ್ದಾರೆ?
ನಿಮ್ಮ ಅರ್ಥ ಮಾಡ್ತಿತ್ತಲ್ಲ,
ಮಾರೋ ತುಂಬಾ ಪ್ರಾಣ ಅಂತ ಅವ್ರಿಗೆ
ಮತ್ ಯಾಕೆ ಹಿಂಗ್ ಮಾಡ್ದೆ?
ಅವ್ರು ಎಲ್ಲಿ ಹುಟ್ಟು ಬರ್ತಾರೆ? ಹುಟ್ಟು ಬರ್ತಾರೆ. ಯಾರು ಜಾಸ್ತಿ ಪ್ರಾಣ ಇರ್ತಾರಲ್ಲ ಅವ್ರ ಹೊಟ್ಟೆಲಿ ಹುಟ್ಟು ಬರ್ತಾರ ಅವರು.
ಹೇಳ್ತೀನಿ.
ಕೇಳಿ, ಯಾರ ಹೊಟ್ಟೆಲಿ ಹುಟ್ಟು ಬರ್ತಾರೆ ಕೇಳಿ ಒಂದ್ಸತಿ.
ಅವ್ರು ಆನ್ಸರ್ ಮಾಡ್ತಾರೆ.
ಓಕೆ, ಅವ್ರು ಆನ್ಸರ್ ಮಾಡ್ತಿಲ್ವಾ ಅದಕ್ಕೆ?
ಆರಾಮ ತುಂಬಾ ಕಿರ್ಚ್ತಿದ್ದ ನಿನ್ನ ಆನ್ಸರ್ ಗೊತ್ತಲ್ಲ ನಿಂಗೆ.
ಸಾಕು ಸಾಕು ಮೇಡಮ್, ಕ್ವಶನ್ ಸಾಕಿನ್ನು, ಸರಿನಾ? ಪಾಪ ಸರ್ ಅವರು ಜಾಸ್ತಿ ಹೊತ್ತು ಮಲಗಿಸ್ಬಾರ್ದು ನಾವು. ಓಕೆ, ಸರಿ, ಅವ್ರನ್ನ ನಾವು ವಾಪಸ್ ಕಳಿಸ್ಕೊಡೋಣ. ಆ, ಒಂದ್ಸತಿ ನಿಮ್ಮ ಹತ್ರ ಕರಿತೀರಾ ನಿಮ್ಮ ಮಾವನ್ನ?
ಅವರು ಹತ್ಕೊಂಡಿದ್ದಾರೆ ನನ್ನ ಈಗ.
ನಿಮ್ಮನ್ನ ಅಪ್ಕೊಂಡಿದ್ದಾರೆ. ಓಕೆ,
ಎಲ್ಲಾರು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ನಿಮಗ್ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಇವಾಗ ನೀವೇ ಅಲ್ವಾ ಅವ್ರನ್ನ ಅರ್ಥ ಮಾಡ್ಕೊಳ್ಳೋರೆ ನೀವು?
ಏನ್ ಕಷ್ಟ ಬಂದ್ರು ನಿಂತ್ಕೊಳ್ಳಿ ಧೈರ್ಯವಾಗಿ, ಏನು ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಓಕೆ ಓಕೆ,
ತುಂಬಾ ತುಂಬಾ ಭಯ ನಮ್ಗೆ.
ಭಯ ಪಡಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್.
ಎಷ್ಟು ದುಡ್ಡು ಕೊಟ್ಟಿದೀಯ ಮಕ್ಕಳಿಗೆ?
ಎಷ್ಟು ಕೊಟ್ಟಿದ್ದೀರಾ ಹೇಳಿ?
ಅಯ್ಯೋ, ಆ ಥರ ಎಲ್ಲ ಕ್ವಶನ್ ಕೇಳಬೇಡಿ ಅಂತ ಹೇಳಿ. ಎಷ್ಟು ಕೊಟ್ಟಿದ್ಯಾ ದುಡ್ಡು, ಒಡವೆ, ಇದೆಲ್ಲ ಅವ್ರಿಗೆ ಇದು ಬರಲ್ಲ ಇವಾಗ, ಅದ್ ಸಂಬಂಧ ಇರಲ್ಲ. ಇವಾಗ ಹೇಳಿದಾರಲ್ವಾ, ಅಷ್ಟೆಲ್ಲ ಹೇಳಿದಾರ ಅವ್ರು, ಬ್ಲ್ಯಾಕ್ ಮೇಲ್ ಮಾಡಿ ತಗೊಂಡಿದಾರ.
ಅವ್ರ ಕಿವಿ ಮುಚ್ ಕಿವಿ ಮುಚ್ಕೋತಾ ಇದಾರೆ ಅಂತ ಹೇಳಿದ್ರೆ
ಅಪ್ಪ, ಯಾಕಂದ್ರೆ ಅವಳೇನು ಬೇಡ.
ಓಕೆ ನೋಡಿ, ಸರಿ ಸರಿ, ಆ ಸಾಕು ಮೇಡಮ್. ಹಲೋ, ಸ್ಟಾಪ್ ಮಾಡಿ, ಕ್ವಶನ್ ಸ್ಟಾಪ್ ಮಾಡಿ.
ಕೇಳ್ಬೋದು,
ಸರಿ ನೀವು
ಅವಳ ಹತ್ರ ಕೇಳ್ಬಾರ್ದಂತೆ,
ಓಕೆ, ಅವಳ ಹತ್ರ ಕೇಳಬಾರ್ದು. ಓಕೆ
ಅವಳ ಹತ್ರ ಏನು ಕೇಳ್ಬೇಡಿ,
ಓಕೆ ಓಕೆ,
ಯಾಕಪ್ಪ?
ಅವಳು ಸರಿ ಇಲ್ಲ ಮೇಡಮ್, ಅವಳ ಹತ್ರ ಕೇಳಬಾರ್ದು ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅವಳು ಸರಿ ಇಲ್ಲ.
ಅವರು ನಿಮಗ್ ತೊಂದ್ರೆ ಮಾಡ್ಬಿಡ್ತಾರ ಅವ್ರ ಕಡೆಯವ್ರು ಯಾರಾದ್ರು, ನೀವು ಹುಷಾರಾಗಿರಿ
ಹ್ಮ್ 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 ಓಕೆ ಓಕೆ,
ಯಾರು ತಪ್ಪು ಮಾಡ್ತಾರಲ್ವಾ, ತಪ್ಪು ತಿದ್ಕೊಂಡು ಇರ್ಬೋದಾಗಿತ್ತಲ್ಲ ನಮ್ ಜೊತೆಲಿ ನೀವು.
ಸರಿ ಸರಿ.
ಹೇಳ್ತಾ ಇದಾರೆ ಅವ್ರು ಮತ್ತೆ.
ಇವ್ರು ಮತ್ತೆ ಇವ್ರ ಅಮ್ಮ ಮಗಳು ಕೂತ್ಕೊಂಡು ಇದೇ ಕ್ವಶನ್ ಕೇಳಿದ್ರೆ ಮತ್ ಅವ್ರು ಅಳಲ್ವಾ ಪಾಪ?
ಇವಾಗ ಏನ್ ಮಾಡೋದಪ್ಪ?
ಅಷ್ಟೆಲ್ಲ ಹೇಳ್ತಾ ಇದಾರೆ ಅವ್ರು, ಅವ್ರ ಮಾತನ್ನು ಕೇಳ್ಬೇಕಲ್ವಾ? ಇವಾಗೇನು ಅವ್ರ ಶರೀರದಲ್ಲಿದ್ದಾರಾ? ಇಲ್ಲ ಅಲ್ವಾ, ಶರೀರ ಬಿಟ್ಟು ಹೊರಗಡೆ ಇದ್ದಾರೆ.
ಹಾ
ಮತ್ತೆ ಸರಿ, ಅವ್ರನ್ನ ನಾವು ಅವರ ಆಶೀರ್ವಾದ ತಗೊಳ್ಳಿ, ಅವ್ರ ಕಾಲ್ ಬೀಳಿ ನೀವು.
ಹಾ ಹಾ
ಆ ಮನೆ ಏನ್ ಮಾಡೋದು?
ಹೇಳಿದಾರಲ್ವಾ ಮೊದ್ಲೇ, ಆ ಮನೆ ಏನು ಮಾಡ್ಬೇಡ ಅವ್ರಿಗೆ ಇಷ್ಟ ಅಂತ ಇರ್ಲಿ ಅಂತ ಹೇಳಿದಾರಲ್ವಾ?
ಹಾ ಆ ಮನೆ ನಿಮ್ಗೆಲ್ಲ ನಾನು ಇಷ್ಟಪಟ್ಟು ತುಂಬಾ ಕಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಸರಿ, ಓಕೆ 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 ಓಕೆ,
ಇರ್ಬೇಕಂತಲ್ಲ ನಮ್ ಜೊತೆಲಿ ಯಾಕೆ ತಿಂದಿಲ್ಲ?
ಸರಿ ಸರಿ. ಇವ್ರು ಏನಾದ್ರು ಅವ್ರನ್ನ ಅವ್ರ ಮಗಳ ಹತ್ರ ಏನಾದ್ರು ಅಪ್ಪನ್ನ ಅಪ್ಕೋಬೇಕಾ ಇವ್ರು? ಕೇಳಿ. ಇವ್ರು ನಿಮ್ಮ ಮನೆಯವ್ರಿಗೆ ಕೇಳಿ, ನಿಮ್ಮ ಹೆಂಡತಿಗೆ
ಪೂಜಾಗ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಶೀರ್ವಾದ ಮಾಡ್ತಾ ಇದ್ದಾರೆ. ಓಕೆ ಓಕೆ
ಆನ್ಸರ್ ಚೆನ್ನಾಗಿ ಓದ್ಕೊಂತ ಇದ್ದಾರೆ.
ಓಕೆ,
ಪವನ್ ಚೆನ್ನಾಗಿರ್ಬೇಕು, ಮನೇಲೆಲ್ಲ ಜಗಳ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಓಕೆ ಓಕೆ. ನೋಡಿ, ಅಲ್ಲಿ ಹೋದ್ರೂನು ಅವ್ರಿಗೆ ಈ ಕಡೆ ಎಲ್ಲ ಗೊತ್ತಿರುತ್ತೆ
ಅವರೆಲ್ಲ ನನಗೆ ಕರೆಸ್ಬೇಕು ಅಂತ ಪ್ಲಾನ್ ಮಾಡಿದ್ರಂತ
ಇಲ್ಲ, ಕಿವಿ ಮುಚ್ಕೋತಾ ಇದ್ದಾರೆ ಮತ್ತೆ.
ನೋಡಿ.
ಇದ್ರೆ ಹೇಳಕ್ ಹೇಳಿ.
ಸರಿ ಸರ್, ನಾವು ಕಳಿಸ್ಕೊಡೋಣ. ಇವ್ರಿಗೆ ಎಷ್ಟು ಹೇಳಿದ್ರು ಇವ್ರಿಗೆ ಅರ್ಥ ಆಗಲ್ಲ.
ಅದೊಂದು ಗೊತ್ತಾಗ್ಬೇಕು ನಮ್ಗೆ.
ಆ ಸರಿ, ನೀವು ಅವ್ರನ್ನ ಕಳಿಸ್ಕೊಡೋಣ. ಅವ್ರು ಯಾವ ಲೋಕದಿಂದ ಬಂದ್ರೋ ಆ ಲೋಕಕ್ಕೆ ವಾಪಸ್
ಹಾ, ಹೇಳಿದೀನಿ.
ಹೇಳಿದ್ರ ನಾನಿದೀನ್ ಮಾವ, ನೀವೇನು ಚಿಂತೆ ಮಾಡಬೇಡಿ, ಆರಾಮಾಗಿರಿ.
ಬಾಡಿಗೆ ಅಂತಿದ್ದಾರೆ, ಏನ್ ಮಾಡ್ಬೇಕು?
ಯಾವ ಲೋಕದಿಂದ ಬಂದ್ರೆ?
ಎಲ್ಲ ದೂರ ಹೊಂಟೋದ್ರು,
ಓಕೆ, ದೂರ ಹೊಂಟೋದ್ರ? ಓಕೆ ಸರಿ.
ಮೇಲ್ ಮೇಲ್ ಹೊಂಟೋದ್ರು,
ಓಕೆ, ಮೇಲೆ ಹೊಂಟೋದ್ರ? ಓಕೆ ಸರಿ. ಇವಾಗ ನೀವು ಕಾಣಿಸ್ತಾ ಇಲ್ಲ.
ದೂರ ಕಾಣಿಸ್ತಾ ಇಲ್ಲ ನಮ್ಗೆ ಅವ್ರಿಗೆ.
Okay okay.